ನಮಸ್ಕಾರ, ನಾ ಕುತುಬುದ್ದೀನ್ ಕಾಜಿ, Kudachi ಬಾಗಲಕೋಟೆ ರೈಲ್ವೆ ಮಾರ್ಗ ನಿರ್ಮಾಣದ ಹೋರಾಟ ಸಮಿತಿಯ ಅಧ್ಯಕ್ಷ. ಮಾನ್ಯರೇ, ನಾನು ಇವತ್ತು ವಿಶೇಷವಾಗಿ ಹಾರೋಗಿರಿ Kudachi ಭಾಗದ ಜನರಲ್ಲಿ ನಾ ಮನವಿ ಮಾಡ್ಕೊಳ್ಳೋಕೆ ಇವತ್ತು ಲೈವ್ ಬಂದೀನಿ. ಮಾನ್ಯರೇ, ಈ ಯೋಜನೆ ಸುಮಾರು ಶತಮಾನಗಳಿಂದ ನಮ್ಮ ಭಾಗದ ರಾಜ ಮಹಾರಾಜರು, ನಮ್ಮ ಭಾರತ ದೇಶದ ಸ್ವತಂತ್ರ ಭಾರತದ ಸರ್ಕಾರಗಳು ಈ ಯೋಜನೆ ಅನುಷ್ಠಾನಕ್ಕೆ ಬರಬೇಕು, ಅಂದರೆ Kudachi ಬಾಗಲಕೋಟೆ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರಬೇಕಂತ ಸರ್ವ ಪ್ರಯತ್ನ ಮಾಡಿದ್ರು. ಆದರೆ ಶತಮಾನಗಳಿಂದ ಈ ಯೋಜನೆ ಅನುಷ್ಠಾನಕ್ಕೆ ಬಂದಿರಲಿಲ್ಲ. ಎರಡು ಸಾವಿರದ ಏಳು, ಎಂಟು, ಒಂಬತ್ತು ಈ ಇಸ್ವಿಯಲ್ಲಿ Kudachi, ಹಾರೋಗಿರಿ, ತೇರದಾಳ, ರಬ್ಕೈ, ಬನಹಟ್ಟಿ, ಜಮಖಂಡಿ, ಮುಧೋಳ್, ಲೋಕಾಪುರ್, ಕಲಾದಗಿ ಮತ್ತು ಬಾಗಲಕೋಟೆ ನಗರಗಳಲ್ಲಿ ಸಾರ್ವಜನಿಕರ ಒಂದು ದೊಡ್ಡ ಪ್ರಮಾಣದ ಹೋರಾಟದ ಪ್ರತಿಫಲವಾಗಿ ಎರಡು ಸಾವಿರದ ಹತ್ತರ ರೈಲ್ವೆ ಮುಂಗಡ ಪತ್ರದಲ್ಲಿ ಈ ಯೋಜನೆ ಅನುಷ್ಠಾನಕ್ಕೆ ಬಂದಿರುತ್ತದೆ. ಎರಡು ಸಾವಿರ ಹತ್ತರಲ್ಲಿ ಅನುಷ್ಠಾನಕ್ಕೆ ಬಂದ ಈ ಯೋಜನೆ ಎರಡು ಸಾವಿರದ ಹದಿನೇಳರಲ್ಲಿ ಮುಗಿಯಬೇಕಾಗಿತ್ತು. ಇದರ ವೆಚ್ಚ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ಇತ್ತು ಅನುಷ್ಠಾನಕ್ಕೆ ಬಂದಾಗ. ದುರಂತ ಇವತ್ತ ನಿರಂತರ ತಾವೆಲ್ಲ ನೋಡ್ತೀರಿ. ನಾನು ನಿರಂತರವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಈ ಯೋಜನೆ ಅನುಷ್ಠಾನಕ್ಕೆ ಬರಬೇಕು, ಈ ಯೋಜನೆ ಕಾರ್ಯರೂಪಕ್ಕೆ ಬರಬೇಕಂತ ನಿರಂತರ ಹೋರಾಟ ಮಾಡ್ತಾ ಇದ್ದೇನೆ. ಆದರೆ ಇವತ್ತು ಈವರೆಗೂ ಜಮಖಂಡಿವರೆಗೂ ಕೆಲಸ ಮುಗಿದಿದೆ, ಜಮಖಂಡಿವರೆಗೆ ಕೆಲಸ ನಡೆದಿದೆ. ಅದರಂತೆ ನಾವು ಬಯಸುವುದೇನಪ್ಪ ಅಂದ್ರೆ ರಬ್ಕೈ, ಬನಹಟ್ಟಿ, ತೇರದಾಳ, ಹಾರೋಗಿರಿ ಮತ್ತು Kudachi ಭಾಗಗಳಲ್ಲಿ ಕೂಡ ಕೆಲಸ ನಡೆಯಬೇಕು, ಜನರಿಗೆ ರೈಲ್ವೆ ಸೌಲಭ್ಯ ಸಿಗಬೇಕಂತೇಳಿ ನಿರಂತರ ಹೋರಾಟ ಮುಂದುವರೆಸಬೇಕಾಗಿದೆ. ಮತ್ತು ಈ ಯೋಜನೆ ವಿಳಂಬತೆಯಿಂದ ಇವತ್ತು ಐದು ಸಾವಿರ ಕೋಟಿ ರೂಪಾಯಿವರೆಗೂ ಇದರ ವೆಚ್ಚ ಹೆಚ್ಚಾಗಿದೆ. ಅದಕ್ಕಾಗಿ ಮಾನ್ಯ ರಾಮ್ ಹಾರೋಗಿರಿಯ ಭಾಗದ ಅಕ್ಕಪಕ್ಕದ ಜನರು ಮತ್ತು Kudachi ಭಾಗದ ಎಲ್ಲ ಜನರು ತಯಾರಾಗಬೇಕು. ನಿಮ್ಮಲ್ಲಿ ಇನ್ನೂ ಯಾವುದೇ ರೀತಿಯ ಕೆಲಸ ನಡೆದಿಲ್ಲ. ಆದ ರೈಲ್ವೆ ಅಧಿಕಾರಿಗಳಿಗೆ ನಾನು ಕೇಳಿದರೆ ಅವರು ಇಲ್ಲ, ಭೂಮಿ ಕೊಟ್ಟಿಲ್ಲ ರಾಜ್ಯ ಸರ್ಕಾರ ಅಂಥೇಳಿ ಅವ್ರ ಮೇಲೆ ಹೇಳ್ತಾರೆ. ರಾಜ್ಯ ಸರ್ಕಾರದವ್ರಿಗೆ ನಾವು ಕೇಳಿದರೆ ಇಲ್ಲ, ನಾವು ಭೂಮಿ ಕೊಟ್ಟಿವು, ರೈಲ್ವೆ ಇಲಾಖೆಯವರು ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಅವ್ರು ಹೇಳ್ತಾರೆ. ಆ ನಿಟ್ಟಿನೊಳಗೆ ನಿಮ್ಮ ಭಾಗದೊಳಗೆ ಅಂದ್ರೆ ಹಾರೋಗಿರಿ ಮತ್ತು Kudachi ಭಾಗದೊಳಗೆ ಒಂದು ದೊಡ್ಡ ಪ್ರಮಾಣದ ಹೋರಾಟ ಹಾಕ್ಕೊಳ್ಳೋದು ಮಾಡೋದು ಅತ್ಯವಶ್ಯ ಇರೋದ್ರಿಂದ ಇವತ್ತು ರಾಜ್ಯ ಸರ್ಕಾರ ತಪ್ಪೈತೋ ಕೇಂದ್ರ ಸರ್ಕಾರ ತಪ್ಪೈತೋ ಅನ್ನುವಂಥದ್ದು ಬಹಿರಂಗ ಆಗಬೇಕಾಗಿದೆ. ನಾವು ಹೋರಾಟ ಹಾಕ್ಕೊಂಡು ಎರಡು ಸರ್ಕಾರಗಳಿಗೆ ಇಕ್ಕಟ್ಟು ಸಿಲುಕಿಸುವ ಒಂದು ಯೋಜನೆಯನ್ನು ಅತಿ ಶೀಘ್ರದಲ್ಲಿ ಅಂದ್ರೆ ಹತ್ತನೇ ತಾರೀಕಿನ ನಂತರ ನಾನು ಪ್ರಾರಂಭ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಹೋರಾಟಕ್ಕೆ ಅಣಿಯಾಗಬೇಕು, ಹೋರಾಟಕ್ಕೆ ಬೆಂಬಲ ಕೊಡಬೇಕು, ಹೋರಾಟಕ್ಕೆ ತಯಾರಾಗಬೇಕು ಅಂಥೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೋತೀನಿ. ನಮಸ್ಕಾರ.